ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ರೇಷನ್ ಅಕ್ಕಿನ ಬಳಸ್ಕೊಂಡು ಯಾವುದೇ ರೀತಿಯ ಉದ್ದಿನಬೇಳೆ ಅವಶ್ಯಕತೆ ಇರೋದಿಲ್ಲ, ಫರ್ಮೆಂಟೇಷನ್ ಅವಶ್ಯಕತೆಯೂ ಇರೋದಿಲ್ಲ. ಬೆಳಗ್ಗೆ ನೆನೆಸಿ ಬೆಳಗ್ಗೆ ರುಬ್ಕೊಂಡ ತಕ್ಷಣ ಮಾಡ್ತಕ್ಕಂಥ ಒಂದು ಮಸಾಲ ಪಡ್ಡನ್ನ ಯಾವ ರೀತಿ ಸಿಂಪಲ್ ಆಗಿರೋ ರೀತಿ ಒಳಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಮೊದಲಿಗೆ 1 ಅವರ್ ಮುಂಚೆ ಅಕ್ಕಿ ಅಂದರೆ 1 ಕಪ್ ಅಕ್ಕಿ, ಅರ್ಧ ಕಪ್ಪು ಅವಲಕ್ಕಿನ ಬಿಸಿನೀರು ಹಾಕಿ ನೆನೆಸಿಟ್ಟಿದ್ದೆ. ನೋಡಿ, 1 ಕಪ್ ಅಕ್ಕಿಗೆ ಅರ್ಧ ಕಪ್ ಅವಲಕ್ಕಿ ಆದರೆ ಸಾಕು. ಬೇಗ ನೆನೆಯಲಿ ಅನ್ನೋದಕ್ಕೋಸ್ಕರ ಬಿಸಿನೀರನ್ನು ನಾನು ಹಾಕಿ ನೆನೆಸಿಟ್ಟಿದ್ದೆ. ಈ ರೀತಿ ನೆನ್ಕೊಂಡಿರಬೇಕು. 1 ಅವರ್ ಟೈಮ್ ಇಲ್ಲ ಅಂತಂದರೆ ಒಂದು ಹಾಫ್ ಆ್ಯನ್ ಅವರ್ ಆದರೂ ಕೂಡ ನೀವು ಬಿಸಿನೀರು ಹಾಕಿ ನೆನೆಸಿಡಿ. ಬಿಸಿನೀರು ಹಾಕೋದ್ರಿಂದ ಅಕ್ಕಿ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಹಾಗೆ ನಾರ್ಮಲ್ ವಾಟರ್ ಅಂದರೆ ತಣ್ಣೀರು ಕೂಡ ಹಾಕ್ಕೊಳ್ಬೋದು. ಒಂದು ಅಕ್ಕಿಯಲ್ಲಿ 2 ಹೋಳಾದರೆ ಸಾಕು. ಇವಾಗ ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ರುಬ್ಕೊಳ್ಬೇಕು. ಯಾವ ರೀತಿ ರುಬ್ಬಬೇಕು ಅಂತಂದರೆ ನಾವು ಪಡ್ಡಿನ ಹಿಟ್ಟಿನ ಹದ ಅಥವಾ ದೋಸೆ ಹಿಟ್ಟಿನ ಹದದೊಳಗೆ ರುಬ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಉತ್ತಮ, ಅಂದರೆ ಪಡ್ಡು ಉಬ್ಕೊಂಡು ಬರುತ್ತೆ. ಹಾಗಾಗಿ ಒಂಚೂರು ತರಿ ತರಿಯಾಗಿರೋ ರೀತಿ ಒಳಗೆ ರುಬ್ಕೊಳ್ಳೋಣ. ನೋಡಿ, ಇವಾಗ ರುಬ್ಬಿದಾಗಿದೆ. ಅಕ್ಕಿನ ನಾವು ರೇಷನ್ ಅಕ್ಕಿ ಬಳಸ್ಕೊಂಡಿದ್ರೆ ನೀಟಾಗಿ ತೊಳ್ಕೊಳ್ಳಿ. ಒಂದು 2ರಿಂದ 3 ಸಲನಾದರೂ ತೊಳ್ಕೊಳ್ಬೇಕು. ಆ ರೀತಿ ತೊಳ್ಕೊಂಡಾಗ ಡಸ್ಟೆಲ್ಲ ಹೋಗಿ ನಮಗೆ ಈ ರೀತಿ ವೈಟ್ ಕಲರ್ದೊಳಗೆ ಒಂದು ಬ್ಯಾಟರ್ ಸಿಗುತ್ತೆ. ಇವಾಗ ನೋಡಿ, ನಾವು ರುಬ್ಬಿರ್ತಕ್ಕಂಥ ಒಂದು ಬ್ಯಾಟರ್ನ ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ಸ್ವಲ್ಪ ಮಿಕ್ಸರ್ ಜಾರಿಗೆ ನೀರು ಹಾಕ್ಕೊಂಡು ನಾನು ಆ್ಯಡ್ ಮಾಡ್ಕೊಂಡಿದ್ದೆ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಪಡ್ಡಿನ ಹಿಟ್ಟು ಒಂದು ಸ್ವಲ್ಪ ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಉತ್ತಮ. ಹಾಗಾಗಿ ನೀರನ್ನ ಹಾಕ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಕೂಡ ನೀರನ್ನ ನೋಡ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಗಟ್ಟಿ ಅನಿಸಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಪಡ್ಡಿನ ಹಿಟ್ಟನ್ನ ಕಲಿಸ್ಕೊಳ್ತಿದ್ದೀನಿ. ನೋಡಿ, ಪಡ್ಡಿನ ಹಿಟ್ಟು ಯಾವಾಗಲೂ ಒಂದು ಸ್ವಲ್ಪ ದೋಸೆ ಹಿಟ್ಟಿನಕ್ಕಿಂತ ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ಪಡ್ಡು ಕರೆಕ್ಟಾಗಿ ಉಬ್ಕೊಂಡು ಬರುತ್ತೆ. ಅದ್ರ ಜೊತೆಗೆ ಉಬ್ಬಿರ್ತಕ್ಕಂಥ ಪಡ್ಡು ನಾವು 1 ಅವರ್ 2 ಅವರ್ ಇಟ್ಟರೂ ಮೆತ್ತಗಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು. ಇವಾಗ ಕರೆಕ್ಟಾಗಿರ್ತಕ್ಕಂಥ ಬ್ಯಾಟರ್ ರೆಡಿಯಾಗಿದೆ. ನಾನಿಲ್ಲಿ ಮಸಾಲ ಪಡ್ಡಿಗೆ ಒಂದು ಸ್ವಲ್ಪ ಸಬ್ಬಸಿಗೆ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಒಂದು ಈರುಳ್ಳಿ, ಒಂದು ಕ್ಯಾರೆಟ್ನ ಕಂಪ್ಲೀಟಾಗಿ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡಿರೋದ್ರಿಂದ ಅದೆರಡನ್ನು ಸೇರಿಸ್ಕೊಳ್ತಿಲ್ಲ. ಹಾಗೆ ಖಾರಕ್ಕೆ ಅಂತ ಒಂದು ಸ್ವಲ್ಪ ಒಂದೆರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮಕ್ಕಳು ತಿನ್ನೋದಾದರೆ ಒಂದು ಸ್ವಲ್ಪ ನೀವು ಮೆಣಸಿನ್ಕಾಯಿನ, ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡೋದು ಉತ್ತಮ. ಯಾಕಂದರೆ ಎಷ್ಟೇ ನೋಡಿ ತೆಗಿತೀವಿ ಅಂತಂದರೂ ಕೆಲವೊಂದು ಸರಿ ಬಾಯಿಗೆ ಸಿಕ್ಬಿಡುತ್ತೆ. ಹಾಗಾಗಿ ಹಸಿಮೆಣಸಿನ್ಕಾಯಿನ ನೀವು ಸ್ಕಿಪ್ ಮಾಡಿಕೊಂಡು ಮಕ್ಕಳಿಗೆ ಈ ರೀತಿ ವೆಜಿಟೇಬಲ್ನ ಹಾಕಿ ಮಾಡ್ಕೊಳ್ಳೋದು ಉತ್ತಮ. ಇವಾಗ ನೋಡಿ, ಪರ್ಫೆಕ್ಟಾಗಿ ರೆಡಿಯಾಗಿದೆ ಬ್ಯಾಟರು. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಬಳಸ್ಕೊಳ್ಬೋದು.
ಉಪ್ಪು ಈನೋ ಹಾಕಾದ್ಮೇಲೆ ಇನ್ನೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಅಂದರೆ ಆ ಉಪ್ಪು ಈನೋ ಪೌಡ್ರು ಹಿಟ್ಟಿನ ಜೊತೆ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಒಳಗೆ ಕರೆಕ್ಟಾಗಿ ಕೈ ಆಡಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡಿನ ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆ ಈನೋ ಪೌಡ್ರು ಹರಡ್ಕೊಡುತ್ತೆ. ಹಾಗಾಗಿ ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಂಡ್ರೆ ಸಾಕು. ಇವಾಗ ಪಡ್ಡಿನ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಆಲ್ರೆಡಿ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅಂದರೆ ನಾನ್ ಸ್ಟಿಕ್ ತವಾ ಆಗಿತ್ತು ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾವು ಮಾಡಿರ್ತಕ್ಕಂಥ ಪಡ್ಡಿನ ಬ್ಯಾಟರ್ನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಬ್ಬಿ ಬರುತ್ತೆ, ತೆಗಿಯೋಕೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ ಹಿಟ್ಟನ್ನು. ಈ ರೀತಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ 3 ನಿಮಿಷ ಆಗಿತ್ತು. ಮೇಲ್ಗಡೆ ಮುಚ್ಚಿರ್ತಕ್ಕಂಥ ಲಿಡ್ನ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಸಕ್ಕರೆ ಬಳಸಿಲ್ಲ ನಾನು ಈ ಪಡ್ಡಿಗೆ, ಹಾಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಮೇಲ್ಗಡೆಯಿಂದ ಹಿಟ್ಟೆಲ್ಲನೂ ಡ್ರೈ ಆಗಿತ್ತು ಅಂತಂದರೆ ತಿರುಚಿ ಹಾಕ್ಕೊಳ್ಳಿ. ನೋಡಿ, ತಿರುಚಿ ಹಾಕುವಾಗೂ ಅಷ್ಟೇ ಒಂದು ಸ್ವಲ್ಪನೂ ಅಂಟೋದಿಲ್ಲ. ಕರೆಕ್ಟಾದ ರೀತಿ ಒಳಗನ ನಮಗೆ ಪಡ್ಡು ರೆಡಿಯಾಗಿ ಬರುತ್ತೆ. ನೋಡಿ, ಈ ರೀತಿ ತಗೊಂಡ್ರೆ ಇಲ್ಲಿ ನಾನು ಯಾವುದೇ ರೀತಿಯ ಸಕ್ಕರೆ ಬಳಸಿಲ್ಲ, ಹಾಗಾಗಿ ಕಲರ್ ನಿಮಗೆ ಮೇಲ್ಗಡೆಯಿಂದ ನ್ಯಾಚುರಲ್ ಕಲರ್ ಇದೆ. ನಿಮಗೆ ಕಲರ್ ಬೇಕು ಅಂತಂದರೆ ಸಕ್ಕರೆ ಬಳಸ್ಕೊಳ್ಬೋದು. ಇವಾಗ ನೋಡಿ, ಒಂದು 3 ನಿಮಿಷದ ನಂತರ ತಿರುಚಿ ಹಾಕಾದ್ಮೇಲೆ ಕೂಡ 3 ನಿಮಿಷದ ನಂತರ ನಾನು 3 ನಿಮಿಷ ಬಿಟ್ಟು ತಗೊಳ್ತಿದ್ದೀನಿ. ಈ ರೀತಿ ಮೇಲೆ ಕೆಳಗೆ ಬೆಂದಿತ್ತು ಅಂತಂದರೆ ಪಡ್ಡು ಪರ್ಫೆಕ್ಟಾಗಿ ಬೆಂದಿರುತ್ತೆ. ನಾನು ಇನ್ನೊಂದು ಬ್ಯಾಚ್ ಕೂಡ ನಿಮ್ಗೆ ಹಾಕಿ ತೋರಿಸ್ತಿದ್ದೀನಿ. ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಕಾದ್ಮೇಲೆ ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕು. 3 ನಿಮಿಷ ಆದಮೇಲೆ ಈ ರೀತಿ ತೆಗೆದು ಮತ್ತೆ ನಿಧಾನವಾಗಿ ತಿರುಚಿ ಹಾಕ್ಕೊಳ್ಳಿ. ಬೇಕು ಅಂದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ನಾನಿಲ್ಲಿ ಹಾಕಿಲ್ಲ. ನೋಡಿ, ತೆಗಿವಾಗಾದರೂ ಅಷ್ಟೇ ಒಂದು ಸ್ವಲ್ಪನೂ ಅಂಟೋದಿಲ್ಲ. ಹಾಗೆ ನಾನು ಮಾಡಿರ್ತಕ್ಕಂಥ ಹಿಟ್ಟು ಒಂಚೂರು ಎಲ್ಲೋ ಒಂದು ಕಡೆ ಸ್ಮೂತ್ ಅನಿಸಿತು, ಹಾಗಾಗಿ ಪಡ್ಡು ತುಂಬಾ ಸ್ಮೂತಾಗಿದ್ದಾವು. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಪಡ್ಡಿನ ಹಿಟ್ಟನ್ನ ಗಟ್ಟಿಯಾಗಿ ಮಾಡಿಕೊಂಡ್ರು ಉತ್ತಮ. ನೋಡಿ, ಸ್ಮೂತ್ ಆದರೂ ಪರವಾಗಿಲ್ಲ, ಉಬ್ಕೊಂಡೇ ಬರುತ್ತೆ. ಏನೋ ಹಾಕಿರೋದ್ರಿಂದ ಉಬ್ಕೊಂಡೇ ಬರುತ್ತೆ. ಈ ರೀತಿ ನಿಧಾನವಾಗಿ ಒಂದೊಂದನ್ನೇ ನೀವು ತಿರುಚಿ ಹಾಕಿ, ತಿರುಚಿ ಹಾಕಾದ್ಮೇಲೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 3 ನಿಮಿಷ ಬೇಯಿಸ್ಕೊಳ್ಳಿ. ಅಂದರೆ ಎರಡೂ ಬದಿ ಒಳಗೂ ಪಡ್ಡು ಕರೆಕ್ಟಾಗಿ ಬೆಂದಿರಬೇಕು, ಅಂದಾಗ ಮಾತ್ರ ಒಳಗಡೆ ನೀಟಾಗಿ ಬೆಂದಿರುತ್ತೆ. ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ 3 ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಯಾವುದೇ ರೀತಿಯ ಸಕ್ಕರೆ ಬಳಸಿಲ್ಲ ಅಂದರೂ ನ್ಯಾಚುರಲ್ಲಾಗಿ ಪರ್ಫೆಕ್ಟಾಗಿರ್ತಕ್ಕಂಥ ಪಡ್ಡು ಒಂದು 10 ನಿಮಿಷದಲ್ಲಿ ನಾವು ಮಾಡ್ಕೊಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೆನೆಸಿಟ್ರಿ 1 ಅವರ್ ನೀವು ಅಂತಂದರೆ ಪರ್ಫೆಕ್ಟಾಗಿ ಈ ರೀತಿ ಒಳಗಿರ್ತಕ್ಕಂಥ ಮಸಾಲ ಪಡ್ಡು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ನೋಡಿ, ಯಾವ ರೀತಿ ಪರ್ಫೆಕ್ಟಾಗಿ ಉಬ್ಕೊಂಡಿದೆ. ಬರೀ ಉಬ್ಬೋದಷ್ಟೇ ಅಲ್ಲ, ಒಳಗಡೆಯಿಂದನೂ ಪರ್ಫೆಕ್ಟಾದ ರೀತಿಯಲ್ಲಿ ಪಡ್ಡು ಅರಳ್ಕೊಂಡಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಪಡ್ಡಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.